ಎಂಟು ಹತ್ತು ವರ್ಷಗಳ ಒಬ್ಬ ಹುಡುಗ ಕನಸಿನಲ್ಲಿ ಒಂದು ಅವರ ಭಾವನೆಯಲ್ಲಿ ಕಾಣ್ತಾರೆ. ಎಂಟು ಹತ್ತು ವರ್ಷದ ಒಬ್ಬ ಹುಡುಗ ಒಂದು ಕೈಯಲ್ಲಿ ಅಮೃತ, ಮತ್ತೊಂದು ಕೈಯಲ್ಲಿ ಸರಾಯಿ ಬಾಟ್ಲಿ ಹಿಡಿದಿದ್ದ ಹಿಡಿದಂತೆ ಭಾಸವಾಯಿತು. ಒಂದು ಸಲ ಶ್ರೀರಾಮಕೃಷ್ಣರು ಗಿರೀಶನನ್ನು ಕಂಡಾಗ ನನ್ನ ಕಲ್ಪನೆಯಲ್ಲಿ ಕಂಡಂತಹ ಇವನೇ ಎಂದುಕೊಂಡರು. ಅವ್ನು ನೋಡಿದ ತಕ್ಷಣ ಅನ್ಕೊಂತಾರೆ, ಓ ನನ್ನ ಕಲ್ಪನೆಯಲ್ಲಿ ಕೆಲವು ವರ್ಷಗಳಾದಮೇಲೆ ಕಾಣ್ತಾರೆ ಅವರು. ಗಿರೀಶ್ ನೋಡಿದಾಗ ಅಂತ, ಓ ನನ್ನ ಕಲ್ಪನೆಯಲ್ಲಿ ಕಂಡ ಕಂಡಂಥ ಮನುಷ್ಯ ಇವನೇ ಅಂತ ಅಂದ್ಕೊಳ್ತಾರೆ. ಆ ಹುಡುಗ ನಾನು ಒಬ್ಬ ಭೈರವ ಅಂದ ಹಾಗೆ ಆಗಿತ್ತು. ಇವನೇ ಆ ಭೈರವ ಅಂದುಕೊಳ್ಳ. ಭೈರವ ಅಂದರೆ ಪರಮೇಶ್ವರನೇ ಭೈರವ. ಒಂದು ಸಲ ಇವನಿಗೆ ಬುದ್ಧಿ ಕಲಿಸಬೇಕೆಂದು ಅಂದುಕೊಂಡು ಆ ರಾತ್ರಿ ಇವನ ಮನೆಯ ಮೆಟ್ಟಿಲ ಮೇಲೆ ಸುಂದರವಾದ ಕಾಳಿ ವಿಗ್ರಹವನ್ನು ಇಟ್ಟನು. ಇವನು ಬೆಳಗ್ಗೆ ಎದ್ದು ಬಂದು ಬಾಗಿಲು ತೆಗೆದಾಗ ಇದನ್ನು ನೋಡಿ ಸಿಟ್ಟಿನಿಂದ ವಿಗ್ರಹವನ್ನು ಎರಡು ತುಂಡುಗಳನ್ನು ಮಾಡಿದ. ಅದನ್ನು ಮಣ್ಣಿನಲ್ಲಿ ಹೂತು ಹಾಕಿದ. ಅವನ ಮೊದಲ ಹೆಂಡತಿ ತೀರಿಕೊಂಡಿದ್ದಳು. ಬಂಧುಗಳ ಒತ್ತಡಕ್ಕೆ ಎರಡನೇ ಮದುವೆಯಾದ. ಮತ್ತಿನ್ನೊಂದು ಸತಿ ರಿಪೀಟ್ ಆಯ್ತಿದು. ಕೆಲವು ವರ್ಷಗಳ ನಂತರ ಇವನಿಗೆ ಕಾಲರ ಕಾಯಿಲೆ ಬಂತು. ಬರುವುದು ಬಂತು ಬರುವುದು ಕಷ್ಟ ಎಂದರು, ಬದುಕುವುದು ಕಷ್ಟ ಎಂದರು ವೈದ್ಯರು. ಬದುಕುವುದು ಕಷ್ಟ ಇದೆ, ತುಂಬ ಕ್ಷೀಣಿಸಿದೆ ಅಂತ, ಕಾಯಿಲೆ ತುಂಬ ಕ್ಷೀಣಿಸಿದೆ ಅಂತ ಹೇಳ್ತಾರೆ. ಇವನು ಮಾಡಿದ ಪಾಪವೆಲ್ಲ ಮನಸ್ಸಿನಲ್ಲಿ ಅಂದುಕೊಂಡ, ಪಶ್ಚಾತ್ತಾಪ ಪಟ್ಟ, ಆತ್ಮಸಾಕ್ಷಿಯಿಂದ ನೊಂದುಕೊಂಡ. ಕೊನೆಗೆ ಪಶ್ಚಾತ್ತಾಪ ಪಡ್ತಾನೆ, ನಾನು ಮಾಡಿರೋ ಪಾಪದಿಂದ ನಾನು ಇದನ್ನು ಅನುಭವಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾನೆ. ಒಂದು ಸಲ ದೇವಿಯ ದರ್ಶನವಾಗುತ್ತೆ. ತೇಜಸ್ಸಿನಿಂದ ಕೂಡಿದ ಬಿಳಿ ಸೀರೆಯನ್ನುಟ್ಟು ಬಂದಂಥ ಬಂದಂತೆ ಕಾಣಿಸಿತು ಗಿರೀಶನಿಗೆ. ಆ ತಾಯಿ ಬಿಳಿ ಬಟ್ಟೆಯನ್ನು ಒದ್ದಿ ಅವನಿಗೆ ಬಿಳಿ ಬಟ್ಟೆಯನ್ನು ಒದಿಸಿ ಅವನ ಬಾಯಿಯಲ್ಲಿ ಪ್ರಸಾದವನ್ನು ಹಾಕಿದಂತೆ ದರ್ಶನವಾಯಿತು. ಆ ಕಾಲರ ಕಾಯಿಲೆ ಬಂದಾಗ, ನಿನ್ನ ಕಾಯಿಲೆ ವಾಸಿಯಾಗುತ್ತದೆ, ಏನೂ ಆಗುವುದಿಲ್ಲ, ಪ್ರಸಾದ ತೆಗೆದುಕೋ ಎಂದು ಎಂದ ಹಾಗೆ ಆಯಿತು. ಆಮೇಲೆ ಕೆಲವು ವರ್ಷಗಳ ಕಳೆದ ಮೇಲೆ ಶ್ರೀಮಾತೆಯನ್ನು ನೋಡಿದ. ಆಗಿನ ನೆನಪು ಮರುಕಳಿಸಿತು. ಹಿಂದೆ ಶ್ರೀಮಾತೆಯವರು ಗಿರೀಶನಿಗಿಂತ ಮರುಕಳಿಸಿತು. ಹಿಂದೆ ಪ್ರಸಾದವನ್ನು ಕೊಟ್ಟಿದ್ದ ತಾಯಿ ಈ ದೇವಿ ದೇವತಾ ಮೂರ್ತಿಯೇ ಅಂತ ಯೋಚನೆ ಮಾಡ್ತಾನೆ ಶಾರದಾ ಮಾತೆಯನ್ನು ನೋಡಿಬಿಟ್ಟು. ಅದೇ ಮುಖ ಎಂದುಕೊಂಡ ಶಾರದಾ ಮಾತೆಯನ್ನು ಕಂಡಾಗ. ಶ್ರೀಮಾತೆಯವರು ಗಿರೀಶನಿಗಿಂತ ಚಿಕ್ಕವರು. ಮಾತೆಯನ್ನು ಕೇಳುತ್ತಾರೆ ಗಿರೀಶ ಗಿರೀಶ ಕೇಳ್ತಾನೆ, ಹಿಂದೆ ಯಾವಾಗಲಾದರೂ ನನಗೆ ದರ್ಶನವನ್ನು ಕೊಟ್ಟಿದ್ದೀರಾ ತಾಯಿ ಎಂದಾಗ ಹೌದೆಂದರು ಮಾತೆ. ಹೌದೆಂತ ಹೇಳ್ತಾರೆ. ಹೌದು, ನಾನು ಈ ದರ್ಶನ ಕೊಟ್ಟಿದ್ದೆ ಕಾಯಿಲೆ ಇದ್ದಾಗ ಅಂತ ಹೇಳ್ತಾರೆ. ಒಂದು ದಿನ ಅವನ ಮನೆ ಹತ್ತಿರ ಮನೆಗೆ ಹತ್ತಿರದ ಮನೆಗೆ ರಾಮಕೃಷ್ಣರು ಬರುತ್ತಾರೆ. ಅವನಿಗೆ ಗೊತ್ತಾದಾಗ ಅಲ್ಲಿಗೆ ಅವನಿಗೆ ಗೊತ್ತಾಗಿ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಭಾವನೆಯಿಂದ ಭಜನೆಯನ್ನು ಬಹಳ ಭಾವನೆಯಿಂದ ಹಾಡುವಾಗ ಕಾಳಿ ಕೃಷ್ಣ ಬೇರೆ ಅಲ್ಲ ಅನ್ನುವಂತೆ ಆಡ್ತಾ ಇದ್ರು. ಕಾಳಿನೂ ಬೇರೆ ಅಲ್ಲ, ಕೃಷ್ಣಲಿಕ್ಕೆ ಹೋಗ್ತಾನೆ.
ಹೋಗಿಬಿಡುತ್ತಾರೆ. ಅಷ್ಟರಲ್ಲಿ ಸ್ವಲ್ಪ ಹೊತ್ತಿನ ನಂತರ ಶ್ರೀರಾಮಕೃಷ್ಣರಿಗೆ ಪ್ರಜ್ಞೆ ಬರುತ್ತಾನೆ ಬರುತ್ತಾನೆ. ಇವರದೆಲ್ಲ ನಾಟಕ ಅಂತ ವ್ಯಂಗ್ಯವಾಗಿ ಮಾತಾಡ್ತಾನೆ ಗಿರೀಶ್ ಘೋಷ್, ಗಿರೀಶ್ ಚಂದ್ರ ಘೋಷ್ ಅವನ ಹೆಸರು. ಆಮೇಲೆ ಎಂಟು ವರ್ಷಗಳವರೆಗೂ ಶ್ರೀರಾಮಕೃಷ್ಣರ ಹತ್ತಿರ ಬರೋದೇ ಇಲ್ಲ, ಭೇಟಿ ಆಗೋದೇ ಇಲ್ಲ. ಒಂದು ದಿನ ಗಿರೀಶ ಜಗಲಿಯ ಮೇಲೆ ಕುಳಿತಿರುತ್ತಾನೆ. ಅದೇ ದಾರಿಯಲ್ಲಿ ರಾಮ ಶ್ರೀರಾಮಕೃಷ್ಣರು ಬರುತ್ತಿರುತ್ತಾರೆ. ಇವನನ್ನು ಕಂಡು ಇವನ ನಾಟಕ ಕಂಪನಿಯ ನಡೆಸುತ್ತಿದ್ದ ನಿರ್ದೇಶಕ, ರಚನಾಕಾರ, ಅಭಿನಯದ ಮೂಲಕ ಪ್ರಸಿದ್ಧನಾದವನು ಎಂದು ಇವನಿಗೆ ನಮಸ್ಕರಿಸುತ್ತಾರೆ. ಅವರೇ ಭಾಗಿ ನಮಸ್ಕರಿಸುತ್ತಾರೆ. ಅದನ್ನು ಮುಂದೆ ನಮಸ್ಕರಿಸಿ ಮುಂದಕ್ಕೆ ಹೋದರು. ಆಗ ಅವನ ಮನಸ್ಸಿಗೆ ಯಾವ ಶಕ್ತಿ ಹೇಳಿದ್ದಂತಾಯಿತು. ಅವರನ್ನು ಕರೆಯುವುದು ಹೇಗೆ ಎಂದು ಅವನು ಕೆಲಸದವನಿಗೆ ಕರೆಯಲು ಹೇಳುತ್ತಾನೆ. ಅವರು ಕಣ್ ಕರೆದಾಗ ಅಲ್ಲಿಗೆ ರಾಮಕೃಷ್ಣರು ಬರುತ್ತಾರೆ. ಅವರು ಬರೋದಂದ್ರೆ ಏನು, ಎಂಥ ಪುಣ್ಯ ಮಾಡಿದ್ದ ಅವರು. ರಾಮಕೃಷ್ಣರು ಬರುತ್ತಾರೆ. ಅವರ ಜೊತೆಗೆ ಅವನು ಭಜನೆಗೆ ಹೋಗ್ ಹೋಗುತ್ತಾನೆ. ಅವರ ಜೊತೆಗೆ ಭಜನೆ ಮನೆಗೆ ಹೋಗ್ತಾನೆ. ಅಲ್ಲಿ ಭಜನೆಯ ಮೂಲಕ ನರ್ತನ ನಡೆ ನಡೆ ನಡೆಯುತ್ತಿರುತ್ತದೆ. ಶ್ರೀ ರಾಮಕೃಷ್ಣರು ಅಲ್ಲಿ ಸಮಾಧಿ ಸ್ಥಿತಿ.